ಎಲ್ಲ ನನ್ನ ಪ್ರೀತಿಯ ಕರ್ನಾಟಕದ ಕನ್ನಡದ ಪ್ರಿಯ ವೀಕ್ಷಕರುಗಳಿಗೆ ನಮಸ್ಕಾರಗಳು. ಇವತ್ತಿನ ವಿಚಾರ ಏನಪ್ಪ ಅಂದರೆ, ಆಂಟಿಯರ ಬಗ್ಗೆ ಸುಮಾರು ನನ್ನ ಪ್ರೀತಿಯ ಸ್ನೇಹಿತರು ಕೇಳ್ಕೊಂಡಿದ್ರು, ಅಣ್ಣ ದಯವಿಟ್ಟು ಸ್ವಲ್ಪ ವೀಡಿಯೋ ಮಾಡಿ, ಇಂತಿಂಥ ಘಟನೆ ನಡೀತಾ ಇದ್ದಾವೆ, ಇದ್ರ ಬಗ್ಗೆ ಸ್ವಲ್ಪ ಜನ ಎಚ್ಚೆತ್ಕೊಳ್ಳಿ, ನೀವಾದರೂ ಒಂದು ಸ್ವಲ್ಪ ಮಾತಾಡಿ, ಎಲ್ಲದ್ರ ಬಗ್ಗೆ ಮಾತಾಡ್ತೀರಾ, ಇದ್ರ ಬಗ್ಗೆನೂ ಸ್ವಲ್ಪ ಮಾತಾಡಿ ಅಂತ ತುಂಬ ಜನ ಹೇಳಿದರು. ನನಗೂ ಕೂಡ ಮಾತಾಡಬೇಕು ಅಂತ ಇತ್ತು. ಯಾಕಂದರೆ ಘಟನೆಗಳು ತುಂಬ ನೋಡ್ತಾ ಇದ್ದೀವಿ, ನೋಡಿದ್ದೀವಿ, ಕಣ್ಣಾರ ನೋಡಿದ್ದೀವಿ, ಕಣ್ಣಾರ ಕಂಡಿದ್ದೀವಿ. ಅದರಿಂದ ಈ ಒಂದು ವಿಚಾರವನ್ನು ತಮ್ಮಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸುಮಾರು 30 ವರ್ಷದಿಂದ 40 ವರ್ಷದ 45 ವರ್ಷ ಒಳಗಡೆ ಆಂಟಿಯರ ಕತೆ, ಆಂಟಿಯರ ಪ್ರೀತಿ ಏನಪ್ಪ ಅಂದರೆ ಹುಡುಗರ ಮೇಲೆ ಹೋಗುತ್ತೆ. ಸುಮಾರು ಒಂದು 20ರಿಂದ 26 ವರ್ಷದ ಒಳಗಡೆ ಹುಡುಗರನ್ನು ಇವರು ಒಂಥರ ಬಲೆಗೆ ಹಾಕ್ಯಂತಾರೆ. ಯಾವ ರೀತಿ ಇವರು ಬಲೆಗೆ ಹಾಕ್ಯಂತಾರೆ ಅಂದ್ರೆ ತುಂಬ ಚೆನ್ನಾಗಿರ್ತಾರೆ ಇವರು, ಸಂಸಾರಗಳು ಭಾಳ ಅದ್ಭುತವಾಗಿರ್ತವೆ, ಯಾರೋ ಒಬ್ಬರು ಕುಲಿಗಟ್ಟವಾಗಿರ್ತಾರೆ. ಅದರಿಂದ ಎಲ್ಲರೂ ಕೂಡ ಒಂದು ಚೆನ್ನಾಗಿರುವ ಸಂಸಾರವನ್ನು ಈ ರೀತಿ ಅವ್ರ ಕೈಯಾರನ್ನೇ ಹಾಳು ಮಾಡ್ಕೊತ ಇದ್ದಾರೆ. ಹೆಂಗೆ ಅಂದರೆ ನೋಡಿ, ಒಂದು ಕಡೆ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ, ಒಂದು ಹುಡುಗ ಕೆಲ್ಸಕ್ಕೆ ಹೋಗ್ತಾ ಇರ್ತಾನೆ, ಒಂದು ಆಂಟಿ ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ. ಅಲ್ಲಿ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಆಂಟಿಗೂ ಮತ್ತು ಆ ಹುಡುಗನಿಗೂ ಲವ್ ಆಗುತ್ತೆ, ಮನೆ ಕಡೆ ಜವಾಬ್ದಾರಿ ಹೊಂಟೋಗ್ಬಿಡುತ್ತೆ. ಪಾಪ ಅವ್ರಿಗೂ ಆ ಹುಡುಗನಿಗೂ ಮನೇಲಿ ಹೇಳೋರು ಕೇಳೋರು ಯಾರಿರಲ್ಲ, ಅಮ್ಮ ಇರ್ತಾರೆ ಅಷ್ಟೇ. ತಂದೆ ತಾಯಿ ಯಾರು, ತಂದೆ ಇರಲ್ಲ, ಅಮ್ಮ ಇರ್ತಾರೆ. ಅಮ್ಮ ಅಷ್ಟೇ ಪಾಪ ಮಕ್ಕಳು ಅಂದರೆ ಭಾಳ ತುಂಬ ಪ್ರೀತಿ, ಏನೇ ಮಾಡಿದ್ರೂ ತಪ್ಪು ಕಣ್ಣಿಗೆ ಕಾಣಿಸುವುದಿಲ್ಲ, ನನ್ನ ಮಗ ಕೆಲ್ಸಕ್ಕೆ ಹೋಗ್ತಾನೆ ಬರ್ತಾನೆ. ಇಂಥ ಹುಡುಗರನ್ನ ಈ ಆಂಟಿದಿರು ಸ್ವಲ್ಪ ಬಲೆ ಹಾಕ್ಯಂತಾರೆ. ಆ ಹುಡುಗರು ಸಂಪಾದನೆ ಮಾಡಿರೋದನ್ನೆಲ್ಲ ಕಿತ್ಕೊತಾರೆ. ಇವ್ರಿಗೇನಪ್ಪ ಅಂದರೆ ಏನು ಸಂಪಾದನೆ ಅವ್ರ ಹತ್ರ ಕಿತ್ಕೊಂಡು ಏನು ದೊಡ್ಡ ದೊಡ್ಡ ಮನೆಗಳೇನು ಕಟ್ಟಲ್ಲ, ತಿರ್ಕೆ ಸೋಕಿ ಮಾಡೋದು, ತಿರ್ಕೆ ಸೋಕಿ ಬಟ್ಟೆಗಳು, ಮೇಕಪ್ಪು ಈ ಥರ ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಅವ್ರ ಮನೆ ಸಂಸಾರದ ಬಗ್ಗೆನೇ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಚೆನ್ನಾಗಿದ್ದರೆ ಸಾಕು, ನನ್ನ ಮೇಕಪ್ ಚೆನ್ನಾಗಿದ್ದರೆ ಸಾಕು, ನನ್ನ ಬಟ್ಟೆ ಚೆನ್ನಾಗಿದ್ದರೆ ಸಾಕು ಅಷ್ಟೇ. ಅವನ ಗಂಡನಾರ ಹಾಳಾಗೋಗ್ಲಿ, ಮಗನಾರ ಎಕ್ಕೊಟ್ಟು ಹೋಗಲಿ. ನಾನು ಕಣ್ಣಾರ ಕಂಡಿರ್ತಕ್ಕಂಥ ಕೆಲವು ಘಟನೆಗಳು ತುಂಬ ಬೇಜಾರಾಗುತ್ತೆ ಹೇಳ್ಕೊಳ್ಳೋಕ್ಕೆ. ಯಾಕಂದರೆ ಇವರು ಹೆಣ್ಮಕ್ಳು ಮಾಡೋ ಮಣ್ತಿನ ಕೆಲಸಕ್ಕೆ ಪಾಪ ಗಂಡದಿರು ಸೊತ್ತೋಗಾರ, ನೇಣ ಕಂಡು ಸತ್ತೋಗಾರೆ, ಅಂತಂಥ ಪರಿಸ್ಥಿತಿ ನಡೆದಿದ್ದಾವೆ. ಆದರೆ ಇವಕ್ಕೇನು ದೊಡ್ಡ ರೋಗ ಬಂದಿದ್ದೀವಿ ನೆಟ್ಟಗೆ ಜೀವನ ಮಾಡ್ಕೊಂಡು ಹೋಗೋಕ್ಕೆ. ಕೆಲವರು ಎಲ್ಲೋ ಒಬ್ಬರು ಗಂಡಸರು ಕುಡಿದು ಪಡೆದು ಹಾಳಾಗಿ ಹೋಗಿರ್ತಾರೆ, ಮನೆಗೂ ತಂದು ಹಾಕಿರ್ತಾನೆ, ಆದರೂ ಕೂಡ ಅವ್ರು ಮಾಡೋಕ್ಕೆ ದುಡ್ಡು ಸಾಕಾಗಲ್ಲ ಇವರಿಗೆಲ್ಲ. ಯಾಕಂದ್ರೆ ತಿರ್ಕೆ ಸೋಕಿ ಕಲ್ತಿರ್ತಾರಲ್ವ, ಅದು ಸಾಕಾಗಲ್ಲ, ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋದು. ಹೆಣ್ಣುಮಕ್ಕಳು ಇಲ್ಲವೇ ಇಲ್ಲ ಇವಾಗ, ಕೆಲವರು ಕಡಿಮೆ, ಭಾಳ ಕಡಿಮೆ. ಹತ್ತರಲ್ಲಿ ಒಂದು ಇಬ್ಬರು ಸಿಗ್ತಾರೆ. ಯಾಕಂದರೆ ಈ ಕಿತ್ತೋಗಿರೋ ಸಂಘ, ಮೊಬೈಲು, ಟಿವಿಗಳು ಇವೆಲ್ಲ ಬಂದು ನೋಡಿ ನೋಡಿ ನಾನು ಹಂಗಾಗಬೇಕು, ನಾನು ಹಂಗಾಗಬೇಕು ಅಂತಂದೇಳಿ ಕೆಲವರು ಹೆಣ್ಣುಮಕ್ಕಳಲ್ಲಿ ತಲೆಯಲ್ಲಿ ತುಂಬ ತುಳುಕ್ತಾ ಇದೆ. ಇನ್ನು ಕೆಲವರು ಮನೆ ಓನರ್ಗಳು ಭಾಳ ಅದ್ಭುತವಾದ ಒಳ್ಳೆಯವರು ಇರ್ತಾರೆ. ಆದರೆ ಕೆಲವರು ಮನೆ ಓನರ್ ಅಂತೂ ನೋಡ, ಅಲ್ಲಿ ಸುಮಾರೊಂದು 10-20 ಮನೆ ಕಟ್ಟಿರ್ತಾರೆ. ಅಲ್ಲಿ ಕೆಲವರು ಒಂಟಿ ಮಹಿಳೆಗೆ ಮನೆ ಕೊಟ್ಟಿರ್ತಾರೆ. ಅವರು ಅವರು ಅದಕ್ಕೆ ತಾನೇ ನೋಡ್ಕೊಂಡಿರ್ತಾರೆ, ಹಿನ್ನೆಲೆ ಎಲ್ಲ ತಿಳ್ಕೊಂಬಿಡ್ತಾರೆ. ಫಸ್ಟ್ ಅವ್ರು ಮನೆ ಕೊಟ್ಟು ಏನು ಎತ್ತ ಎಲ್ಲ ತಿಳ್ಕೊಂಡು ಬಾಗಿಲು ಬೆಳಗ್ಗೆ ಎದ್ದು ಬಾಗಿಲು ನಿಂತ್ಕೊಂಡಿರ್ತಾನೆ. ಎದ್ದು 5 ಗಂಟೆಗೆ ಎದ್ದು ಬರೋದು ನಾನು ನೋಡಿದ್ದೀನಿ, ಕಣ್ಣಾರ ನೋಡಿದ್ದೀನಿ. 5 ಗಂಟೆಗೆ ಏನಮ್ಮ ಎದ್ದ ಅಂತ ಬರೋದು. ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಕೊಂಡು ಮತ್ತೆ ಬರೋದು, ಏನಮ್ಮ ಕಾಫಿ ಆಯಿತಾ ಅಂತ ಬರೋದು. ಮತ್ತೆ ತಿರ್ಗಾ ಇನ್ನೊಂದು ಸತಿ ಬರೋದು, ತಿಂಡಿ ಆಯ್ತು ಏನಮ್ಮ ಅಂತ ಬರೋದು. ಆಮೇಲೆ ತಿರ್ಗಾ ಕೆಲ್ಸಕ್ಕೆ ಹೊರಟೇನಮ್ಮ ಅನ್ನೋದು, ಸ್ವಲ್ಪ ದೂರ ಹೋಗೋದು, ಮತ್ತೆ ತಿರ್ಗಾ ಡ್ರಾಪ್ ಮಾಡಿ ಬರೋದು, ಅವ್ರನ್ನ ಹೋಗಿ ಕೆಲಸದ ಹತ್ರ ಹೋಗಿ ಡ್ರಾಪ್ ಮಾಡಿ ಬರೋದು. ಇಂಥ ತುಕಾಲಿ ಓನರ್ ಕೂಡ ಇದ್ದಾರೆ. ಅವನು ಓನರ್ ತಕ್ಕನಂಗೆ ಇರೋದೇ ಇಲ್ಲ. ಅವನು ನನಗೊಂದು 20 ಮನೆವೇ, ನಾನು ಹೆಂಗಿರಬೇಕು, ಯಾವ ರೀತಿ ನಾನು ಮೇಂಟೈನ್ ಮಾಡ್ಕೋಬೇಕು, ನನ್ನ ಅದು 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 ಜ್ಞಾನನೇ ಇರಲ್ಲ. ಹೋಗಿ ಜಲ್ ಸುರಿಸಿ ಅಂತ ಹೇಳೋದು ಮನೆ ಮುಂದೆ, ಯಾರು ಇಲ್ದಾಗ ಮನೆ ಮುಂದೆ ಹೋಗಿ ಜಲ್ ಸುರಿಸಿ ಅಂತ ಹೇಳೋದು. ಅಷ್ಟು ದೂರ ಹೋದ್ಮೇಲೆ ಕೆಲ್ಸಕ್ಕೆ ಹೋಗಿ ಡ್ರಾಪ್ ಮಾಡಿ ಬರ್ಬೋದು. ಈ ಥರ ಮಾಡಿ ಆಮೇಲೆ ಮನೇಲಿ ಗೊತ್ತಾಗೋದು, ಅವ್ರ ಮಕ್ಕಳಿಗೂ ಮನೆ ಖಾಲಿ ಮಾಡಿಸೋದು. ಈ ಥರ ನಡೆದಿದ್ದಾವೆ, ಕಣ್ಣು ಮುಂದೆನೇ ನಡೆದಿದ್ದಾವೆ. ಆಮೇಲೆ ಮಕ್ಕಳಿಸ್ಕೊಂಡು ಮನೆ ಖಾಲಿ ಮಾಡ್ರಿ ನೀವು ಅಂತಂದೇಳಿ ಇದ್ದಕ್ಕಿದ್ದಂಗೆ ಮನೆ ಖಾಲಿ ಮಾಡೋದು, ಆಮೇಲೆ ಮತ್ತೆ ಬೇರೆ ಕಡೆ ಹೋಗೋದು. ಇಂಥ ಪರಿಸ್ಥಿತಿಗಳು ಇದ್ದಾವೆ. ಈ ಥರ ಜೀವನ ಬೇಕಾ? ಈ ಥರ ಮಾಡಬೇಕಾ? ಈ ಥರ ಹುಡುಗರನ್ನ ಹಾಕ್ಕೊಂಡು ಹುಡುಗರು ಪಾಪ ಜೀವನ ಮಾಡಿ ನಿಮ್ಮ ಸಂಸಾರನ ಹಾಳು ಮಾಡ್ಕೊಂಡು. ನಮ್ಮ ಸ್ನೇಹಿತರೊಬ್ಬರು ಪಾಪ ಸತ್ತು ಹೋದರು, ಭಾಳ ಅದ್ಭುತವಾದ ಸಂಸಾರ. ಅವನು ಪಾಪ ನೋಡ್ದ ನೋಡ್ದ ನೋಡ್ದ, ಕಣ್ಣಾರೆ ನೋಡ್ದ. ಅವನು ನಾನು ಸಮಾಧಾನ ಮಾಡಿದ್ದೆ, ತುಂಬ ಸಮಾಧಾನ ಮಾಡಿದ್ದೆ, ಬೇಡ ಇರು, ತಿದ್ದಾನ ತಿದ್ದಾನ, ಆಗಲಿಲ್ಲ, ಇವರೂ ಬದಲಾವಣೆ ಆಗಲಿಲ್ಲ. ಪಾಪ ಅವನು ನೇಣಕಂದೇ ಸತ್ತೋದ. ಇವತ್ತು ಇಬ್ಬರೇ ಇದ್ದಾರೆ, ಜೀವನ ಮಾಡ್ತಾಯಿದ್ದಾರೆ. ಆತಾಗ ಆ ಹುಡುಗನೂ ಇಲ್ಲ, ಈತ ಗಂಡನೂ ಇಲ್ಲ, ಒಂಟಿ ಜೀವನ. ಎಷ್ಟೋ ಜನ ಹೆಣ್ಮಕ್ಳು ಮನೆಯಲ್ಲಿ ಪಾತ್ರೆ ತೊಳೆದು ಜೀವನ ಮಾಡ್ತಾಯಿದ್ದಾರೆ, ಬಟ್ಟೆ ಒಗೆದು ಜೀವನ ಮಾಡ್ತಾಯಿದ್ದಾರೆ, ರೋಡಲ್ಲಿ ಕಸ ಗುಡಿದು ಜೀವನ ಮಾಡ್ತಾಯಿದ್ದಾರೆ. ಅಂಥ ಮಧ್ಯದಲ್ಲಿ ಇವತ್ತು ಈ ಕೆಲವು ಕೆಟ್ಟ ಹೆಣ್ಮಕ್ಳು ಈ ಥರ ಸೋಕಿ ಜೀವನ ಮಾಡ್ತಾಯಿದ್ದಾರೆ. ಇದು ಒಳ್ಳೆಯದಲ್ಲ. ಇದು ನೀವು ಹೆಂಗಸ್ರು ಕುಲಕ್ಕೆ ಅವಮಾನ, ಇದು ಭಾಳ ಭಾಳ ಅವಮಾನ. ಇದು ಹೆಂಗಸ್ರು ಕುಲಕ್ಕೆ ಒಂದು ಅವಮಾನ. ಇದು ಒಳ್ಳೆ ಜೀವನನ ನಿಮ್ಮ ಕೈಯಾರ ನೀವು ಹಾಳು ಮಾಡ್ಕೊತ ಇದ್ದೀರಿ. ನಾವು ಎಷ್ಟೋ ಜನ ನೋಡಿದ್ದೀವಿ. ಪಾಪ ಬೇಡ, ದಯವಿಟ್ಟು ಇಂಥ ಜೀವನ ಮಾಡೋಕ್ಕೆ ಹೋಗಬೇಡಿ, ಒಳ್ಳೇದಲ್ಲ ಇದು. ಯಾವನಾರು ಒಬ್ಬನ ಜೊತೆಗೆ ನೆಟ್ಟಿಗ್ರಿ. ನಾನು ನೋಡಿ ಒಬ್ಬ ಒಂದು ಘಟನೆ, ಪಾಪ ಗಂಡ ಒಳ್ಳೆಯವನು, ಕುಡಿತಾನೆ, ಕುಡಿಯೋದು ಬಿಟ್ಟರೆ ಬೇಡ ಕೆಟ್ಟ ಅಭ್ಯಾಸ ಅಂತೂ ಇಲ್ವೇ ಇಲ್ಲ ಅವನಿಗೆ. ಒಂದು ಒಳ್ಳೆ ಹೆಣ್ಣು ನಿಂತ್ಕೊಂಡ್ರು ಏ ಹೋಗಮ್ಮ ಮಕ್ಕಳು ಕಳಿಸ್ತಾನ ಅವನು, ಅಂಥ ಗಂಡಸು ಅವನು. ಕುಡಿತಾನೆ ಅಷ್ಟೇ, ರಾತ್ರಿ ಕುಡಿತಾನೆ, ಕೆಲಸ ಮಾಡ್ತಾನೆ, ಕುಡಿತಾನೆ, ಬಂದು ಮಲ್ಕೊಂತಾನೆ. ಇದು ಅವ್ರಿಗೆ ಇಷ್ಟ ಇಲ್ಲ. ಬಿಡಿಸ್ಬೋದು, ಕುಡಿಯೋದು ಬಿಡಿಸ್ಬೋದು, ಏನು ದೊಡ್ಡ ವಿಷಯ ಇಲ್ಲ. ನನ್ನ ಗಂಡ ಕುಡಿತಾನೆ, ನನ್ನ ಗಂಡ ಕುಡಿತಾನೆ. ಏನು ಮಾಡಿದ್ಲು, ಇನ್ನೊಬ್ಬನ್ನ ಜೊತೆಗೆ ಹಾಕೊಂಡ್ಲು ಡ್ರೈವರ್, ಊರಿಗೆಲ್ಲ ಗೊತ್ತಾಗೋಯ್ತು. ಅವನಿದ್ರು ಅವನು ಕುಡಿಯೋನೇ, ಅವನೇನು ಸಾಮಾನ್ಯನಲ್ಲ, ಅವನು ಕುಡಿಯೋನೇನೆ. ಮತ್ತೆ ತಿರುಗಿ ಅವನು ಬಿಟ್ಟು ಇನ್ನೊಬ್ಬನ್ನ, ಅವನು ಚೆನ್ನಾಗಿದ್ದ, ಅವನ ಸಂಸಾರನ ಹಾಳಾಗೋಯ್ತು, ಇವ್ರ ಸಂಸಾರನ ಹಾಳಾಗೋಯ್ತು. ಈ ಥರ ಜೀವನ. ಅವ್ರನ್ನ ಬಿಟ್ಟು ಮತ್ತೆ ಇನ್ನೊಬ್ರನ್ನ, ನೋಡಿ ಎಷ್ಟೆಷ್ಟು ಜನ ಚೇಂಜ್ ಮಾಡ್ತಾ ಇದ್ದಾರೆ. ಒಂಥರ ಅಂಗಡಿಗಳು ಚೇಂಜ್ ಮಾಡಲ್ವಾ? ಏ ಈ ಅಂಗಡಿಯಲ್ಲಿ ನಾನು ಚೆನ್ನಾಗೈತೆ, ಆ ಅಂಗಡಿ ನಾನು ಚೆನ್ನಾಗೈತೆ, ಹೋಟ್ಲು ತಿನ್ನೋಕೆ ಚೇಂಜ್ ಮಾಡಲ್ವಾ? ಈ ಥರ ಕೆಲವರು ಹೆಣ್ಮಕ್ಳು ಚೇಂಜ್ ಮಾಡ್ತಾ ಇದ್ದಾರೆ. ಗಂಡಸರು ಇದ್ದಾರೆ, ಆದರೆ ಇವತ್ತಿನ ದುಡ್ಡು, ಇವತ್ತು ಶ್ರೀಮಂತರು ಆ ಥರ ಮಾಡ್ತಾ ಇದ್ದಾರೆ. ಈಗ ಪಾಪ ಗಂಡಸ್ರ ಕೈಲಿ ನಮ್ಮಂಥವ್ರ ಕೈಲೆಲ್ಲ ಮಾಡೋಕ್ಕಾಗಲ್ಲ. ಇವಾಗ ಎಲ್ಲ ದುಡ್ಡು, ಎಲ್ಲರ ದುಡ್ಡು ಮೇಲೆ ನಿಂತಿದ್ಬಿಟ್ಟೆ. ಇವಾಗ ದುಡ್ಡು ಬೇಕು, ಇವಾಗ ಮನುಷ್ಯರಿಗೆ ದುಡ್ಡೇ ಮುಖ್ಯ. ಇದಕ್ಕೆ ಕಾರಣ ರಾಜಕಾರಣಿಗಳು ದುಡ್ಡನ್ನು ಆಸೆ ತೋರಿಸ್ಬಿಟ್ಟಿರ್ತಾರೆ ದುಡ್ಡಿರೋರು. ಅದರಿಂದ ಇವತ್ತು ಹೆಣ್ಮಕ್ಳು ಈ ಥರ ದುಡ್ಡುಗೋಸ್ಕರ ತಮ್ಮ ಜೀವನನೇ ತಾವು ಹಾಳು ಮಾಡ್ಕೊತಿದ್ದಾರೆ. ಈ ಥರ ಮಾಡೋಕ್ಕೆ ಹೋಗಬೇಡಿ. ಗಂಡ ಮಕ್ಕಳ ಜೊತೆಗೆ ಚೆನ್ನಾಗಿರಿ, ಅದ್ಭುತವಾದ ಜೀವನವನ್ನು ಹಾಳು ಮಾಡ್ಕೋಬೇಡಿ. ಈ ಒಂದು ಜೀವನನ ಮರಳಿ ಮತ್ತೆ ಪಡ್ಕೊಳಕ್ಕಾಗಲ್ಲ, ಪಡ್ಕೊಂಡ್ರೆ ಅದನ್ನು ಉಳಿಸ್ಕೊಳ್ಳಿ. ಆದರೆ ಸತ್ತೋದ್ರೆ ಯಾವುದೇ ಕಾರಣಕ್ಕೂ ಸತ್ತೋಗಿರೋನು ವಾಪಸ್ ಬರಲ್ಲ, ಸತ್ತೋಗಿರೋಳು ವಾಪಸ್ ಬರಲ್ಲ. ಇವತ್ತು ಗಂಡನಿಗೋಸ್ಕರ ಹೆಂಡ್ತಿ, ಹೆಂಡ್ತಿಗೋಸ್ಕರ ಗಂಡ ಇದ್ದರೆ ಭಾಳ ಸಂಸಾರಗಳು ಭಾಳ ತುಂಬ ಚೆನ್ನಾಗಿರ್ತವೆ. ಈ ಮಾತು ದಯವಿಟ್ಟು ಇವತ್ತು ಹೇಳ್ಬೇಕನ್ನಿಸ್ತು, ತುಂಬ ದಿನಗಳಿಂದ ಮಾಡಬೇಕು ಮಾಡಬೇಕು ಅಂತಂದೇಳಿ. ನಿಜವಾಗ್ಲೂ ಈ ಥರ ಹೆಣ್ಮಕ್ಳು ಕಣ್ಣು ಮುಂದೆನೇ ನೋಡ್ತಾ ಇದೀವಿ ಘಟನೆಗಳು. ಅಂಥ ತುಕಾಲಿ ಓನರ್ಗಳು ಕೂಡ ಇದ್ದಾರೆ, ಕಣ್ಣಾರ ನೋಡಿದ್ದೀವಿ. ಆದರೆ ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಅಕ್ಕ ತಂಗಿರ ಥರ ಅಂದ್ಕೊಳ್ಳಿ, ಯಾರೋ ನಿಮ್ಮ ಒಡ ಹುಟ್ಟಿದವ್ರ ಥರ ಅಂದ್ಕೊಳ್ಳಿ, ಆ ಥರ ಮನೆಗಳು ಕೊಡಿ. ಕೆಟ್ಟ ಭಾವನೆಯಿಂದ ಮನೆಗಳು ಕೊಡೋಕೆ ಹೋಗಬೇಡಿ. ಅವ್ರನ್ನ ಕೆಟ್ಟದಾಗಿ ಒಬ್ಬರೇ ಇದ್ರಂತ ಕೆಟ್ಟದಾಗಿ ಉಪಯೋಗಿಸ್ಕೋಬೇಡಿ. ಅವ್ರನ್ನ ಒಳ್ಳೆ ರೀತಿಲಿ ದಾರಿಗೆ ತಗೊಂಬನ್ನಿ, ಒಳ್ಳೆ ಜೀವನ ಕೊಡಿ ಅವರಿಗೆ. ನಾನು ಶ್ರೀಮಂತ, ನನ್ನ ಹತ್ರ ದುಡ್ಡಿದೆ, ನಾನು ಹೆಂಗೆ ಬೇಕಾದ್ರೆ ಮಾಡ್ಬೋದು ಅಂತಂದು ಆ ಥರ ಮಾಡೋಕ್ಕೆ ಹೋಗಬೇಡಿ. ಅಕಸ್ಮಾತ್ ಅದೇ ಜಾಗದಲ್ಲಿ ನಿಮ್ಮ ಅಕ್ಕ, ನಿಮ್ಮ ತಂಗಿ ಯಾರಾದ್ರು ಇದ್ದಿದ್ರು ನೀವೇನು ಮಾಡ್ತಿದ್ರಿ? ಒಳ್ಳೆ ಬುದ್ಧಿ ಹೇಳ್ತಾ ಇರಲಿಲ್ವಾ? ಒಳ್ಳೆ ಜೀವನ ಮಾಡಿ ಅಂತ ಹೇಳ್ತಾ ಇರಲಿಲ್ವಾ? ಅದೇ ಥರ ಇವ್ರಿಗೂ ಕೂಡ ಹೇಳಿ. ಹೆಂಗೋ ಸಿಕ್ಕತ್ತೆ ಅಂದ್ಬಿಟ್ಟು, ಸಿಕ್ಕಿರೋದೇ ಚಾನ್ಸ್ ಅಂದ್ಬಿಟ್ಟು, ನಿಮ್ಮ ಹತ್ರ ದುಡ್ಡಿದೆ ಅಂದ್ಬಿಟ್ಟು ಇನ್ನೊಬ್ಬ ಹೆಣ್ಮಕ್ಳನ್ನ ಹಾಳು ಮಾಡೋಕ್ಕೆ ಹೋಗಬೇಡಿ. ನೀವಲ್ಲ ಇನ್ನೊಬ್ಬರಲ್ಲ, ಈ ಥರ ನಾವು ಒಬ್ಬೊಬ್ಬರು ನಾಲ್ಕು ನಾಲ್ಕು ಜನನ ಮೇಂಟೈನ್ ಮಾಡೋದು ಈ ಕಣ್ಣು ಥೂ ನಾಚಿಕೆ ಆಗುತ್ತೆ. ಇಂಥವೆಲ್ಲ ಯಾಕೆ ಬದುಕವ ಇವೆಲ್ಲ ಭೂಮಿ ಮೇಲೆ? ಇಂಥವೆಲ್ಲ ಭೂಮಿಗೆ ಭಾರ. ಪಾಪ ತಾಯಿ, ಭೂಮಿ ತಾಯಿ, ನಾವು ನಮಸ್ಕಾರ ಹೇಳ್ಬೇಕು. ಏನೇ ಮಾಡಿದ್ರೂ ನಮ್ಮನ್ನು ಹೊತ್ಕೊಂಡು ಇವತ್ತು ತಾಯಿ ನಮ್ಮನ್ನು ಕಾಪಾಡ್ತಾ ಇದ್ದಾಳೆ. ದಯವಿಟ್ಟು ಆ ಭೂಮಿ ತಾಯಿನೇ ಹೆಣ್ಣು, ನೀವು ಹೆಣ್ಣಾಗಿ ಹುಟ್ಟಿದಿರಿ, ಆ ಹೆಣ್ಣು ಕುಲಕ್ಕೆ ಅವಮಾನ ಮಾಡ್ಕೋಬೇಡಿ ಅಂತಂದೇಳಿ ಕೇಳ್ಕೊತಿದ್ದೀನಿ. ನಮಸ್ಕಾರ.